ಒಂದಾನೊಂದು ಕಾಲದಲ್ಲಿ ಒಬ್ಬ ಸನ್ಯಾಸಿ ಪ್ರತಿದಿನ ನದಿಯ ದಡದಲ್ಲಿ ಕುಳಿತು, ನಿನಗೆ ಏನು ಬೇಕೋ ಅದು ಸಿಗುತ್ತದೆ, ನಿನಗೆ ಏನು ಬೇಕೋ ಅದು ಸಿಗುತ್ತದೆ ಎಂದು ಕೂಗುತ್ತಿದ್ದ. ಹಾದು ಹೋಗುತ್ತಿದ್ದ ಜನರು ಆ ಸನ್ಯಾಸಿಯನ್ನು ಹುಚ್ಚನೆಂದು ಭಾವಿಸಿದರು ಮತ್ತು ಅವನ ಮಾತುಗಳಿಗೆ ಹೆಚ್ಚು ಗಮನ ಕೊಡಲಿಲ್ಲ. ಒಂದು ದಿನ ಎಂದಿನಂತೆ ಸನ್ಯಾಸಿ, ನಿನಗೆ ಏನು ಬೇಕೋ ಅದು ಸಿಗುತ್ತದೆ, ನಿನಗೆ ಏನು ಬೇಕೋ ಅದು ಸಿಗುತ್ತದೆ ಎಂದು ಕೂಗುತ್ತಿದ್ದನು. ಒಬ್ಬ ಯುವಕ ಅದೇ ದಾರಿಯಲ್ಲಿ ಆಕಸ್ಮಿಕವಾಗಿ ಹಾದು ಹೋಗುತ್ತಿದ್ದನು. ಅವನು ಸ್ವಲ್ಪ ದುಃಖಿತನಾಗಿ ಕಾಣುತ್ತಿದ್ದನು, ಏಕೆಂದರೆ ಅವನು ತನ್ನ ಜೀವನದಲ್ಲಿ ಸೋತು ಹೋಗಿದ್ದನು. ಅವನು ಸನ್ಯಾಸಿಯ ಧ್ವನಿಯನ್ನು ಕೇಳಿ ಸನ್ಯಾಸಿಯ ಬಳಿಗೆ ಬಂದನು. ಅವನು ಸನ್ಯಾಸಿಯನ್ನು ಕೇಳಿದನು, ಪೂಜ್ಯರೇ, ನಮಗೆ ಏನು ಬೇಕೋ ಅದು ಸಿಗುತ್ತದೆ ಎಂದು ನೀವು ಹೇಳುತ್ತೀರಿ. ಹಾಗಾದರೆ ನನಗೆ ಬೇಕಾದುದನ್ನು ನೀವು ನನಗೆ ನೀಡಬಹುದೇ ಎಂದು ಕೇಳಿದನು. ಆ ಸನ್ಯಾಸಿ ಆ ಯುವಕನ ಮಾತನ್ನು ಕೇಳಿ, ಹೌದು, ಅದು ನಿಜ. ನಿನಗೆ ಏನು ಬೇಕೋ ಅದನ್ನು ನಾನು ನಿನಗೆ ಕೊಡಬಲ್ಲೆ. ಆದರೆ ನೀನು ನನ್ನ ಮಾತನ್ನು ಕೇಳಬೇಕು. ಮೊದಲು ಹೇಳು, ನಿನ್ನ ಆಸೆ ಏನು ಎಂದು ಕೇಳಿದರು. ಆ ಯುವಕ ಉತ್ತರಿಸಿದ, ಪೂಜ್ಯರೇ, ನನಗೆ ಒಂದೇ ಒಂದು ಆಸೆ ಇದೆ. ನಾನು ಶ್ರೀಮಂತನಾಗಬೇಕು, ವಜ್ರ ಮತ್ತು ಮುತ್ತುಗಳ ಯಶಸ್ವಿ ವ್ಯಾಪಾರಿಯಾಗಬೇಕು. ಆ ಯುವಕನ ಉತ್ಸಾಹವನ್ನು ನೋಡಿ ಸನ್ಯಾಸಿ ಮುಗುಳ್ನಗುತ್ತಾ ಹೇಳಿದರು, ನಿನ್ನ ಆಸೆ ಖಂಡಿತವಾಗಿಯೂ ಈಡೇರುತ್ತದೆ. ನಾನು ನಿನಗೆ ಒಂದು ವಜ್ರ ಮತ್ತು ಒಂದು ಮುತ್ತು ನೀಡುತ್ತೇನೆ. ಅವುಗಳ ಮೂಲಕ ನೀನು ಬಯಸಿದಷ್ಟು ವಜ್ರಗಳು ಮತ್ತು ಮುತ್ತುಗಳನ್ನು ಸೃಷ್ಟಿಸಬಹುದು. ಹೀಗೆ ಹೇಳಿದ ನಂತರ ಸನ್ಯಾಸಿಗಳು ಯುವಕನ ಅಂಗೈಯಲ್ಲಿ ಏನನ್ನೋ ಇಟ್ಟರು. ನನ್ನ ಮಗು, ನಾನು ನಿನಗೆ ಜಗತ್ತಿನ ಅತ್ಯಂತ ಅಮೂಲ್ಯವಾದ ವಜ್ರವನ್ನು ನೀಡುತ್ತಿದ್ದೇನೆ. ಜನರು ಇದನ್ನು ಸಮಯ ಎಂದು ಕರೆಯುತ್ತಾರೆ. ಅದನ್ನು ನಿನ್ನ ಮುಷ್ಟಿಯಲ್ಲಿ ದೃಢವಾಗಿ ಹಿಡಿದಿಟ್ಟುಕೋ ಮತ್ತು ಅದನ್ನು ಎಂದಿಗೂ ಕಳೆದುಕೊಳ್ಳಬೇಡ. ಇದರೊಂದಿಗೆ ನೀನು ಬಯಸಿದಷ್ಟು ವಜ್ರಗಳನ್ನು ರಚಿಸಬಹುದು ಎಂದರು. ಆ ಯುವಕ ಚಿಂತನಶೀಲನಾದ. ನಂತರ ಸನ್ಯಾಸಿಗಳು ಯುವಕನ ಇನ್ನೊಂದು ಅಂಗೈಯಲ್ಲಿ ಮತ್ತೆ ಏನನ್ನೋ ಇಟ್ಟರು. ಮಗನೇ, ಇದನ್ನು ತೆಗೆದುಕೋ. ಇದು ಜಗತ್ತಿನ ಎರಡನೇ ಅತ್ಯಂತ ಅಮೂಲ್ಯವಾದ ಮುತ್ತು. ಜನರು ಇದನ್ನು ತಾಳ್ಮೆ ಎಂದು ಕರೆಯುತ್ತಾರೆ. ಸಾಕಷ್ಟು ಸಮಯವನ್ನು ನೀಡಿದ ನಂತರವೂ ನೀನು ಫಲಿತಾಂಶಗಳನ್ನು ನೋಡದಿದ್ದಾಗ ಈ ಅಮೂಲ್ಯವಾದ ಮುತ್ತನ್ನು ಬಳಸು. ಯಾವಾಗಲೂ ನೆನಪಿಡು, ತಾಳ್ಮೆಯ ಮುತ್ತನ್ನು ಹೊಂದಿರುವವನು ಈ ಜಗತ್ತಿನಲ್ಲಿ ಏನನ್ನಾದರೂ ಸಾಧಿಸಬಹುದು ಎಂದು ಹೇಳಿದರು. ಆ ಯುವಕನು ಸನ್ಯಾಸಿಯ ಮಾತುಗಳನ್ನು ಗಂಭೀರವಾಗಿ ಚಿಂತಿಸಿದನು ಮತ್ತು ಒಂದು ದೊಡ್ಡ ಪಾಠವನ್ನು ಕಲಿತನು. ಅದೇನೆಂದರೆ, ಸಮಯ ಮತ್ತು ತಾಳ್ಮೆ ಜಗತ್ತಿನ ಅತ್ಯಂತ ಅಮೂಲ್ಯ ರತ್ನಗಳು. ಆ ಕ್ಷಣದಿಂದ ಅವನು ತನ್ನ ಸಮಯವನ್ನು ಎಂದಿಗೂ ವ್ಯರ್ಥ ಮಾಡದೆ ಯಾವಾಗಲೂ ತಾಳ್ಮೆಯಿಂದ ಕೆಲಸ ಮಾಡಲು ನಿರ್ಧರಿಸಿದನು. ಸನ್ಯಾಸಿಯನ್ನು ತೊರೆದ ನಂತರ ಆ ಯುವಕ ನಗರದ ಪ್ರಸಿದ್ಧ ವಜ್ರ ವ್ಯಾಪಾರಿಯೊಂದಿಗೆ ಕೆಲಸ ಮಾಡಲು ಪ್ರಾರಂಭಿಸಿದನು. ಅವನು ತನ್ನ ಸಮಯವನ್ನು ಸಂಪೂರ್ಣವಾಗಿ ಬಳಸಿಕೊಂಡನು ಮತ್ತು ಪ್ರಾಮಾಣಿಕತೆ, ಕಠಿಣ ಪರಿಶ್ರಮ ಮತ್ತು ತಾಳ್ಮೆಯಿಂದ ವ್ಯವಹಾರವನ್ನು ಕಲಿತನು. ಮತ್ತು ಒಂದು ದಿನ ಅವನು ಸ್ವತಃ ವಜ್ರಗಳು ಮತ್ತು ಮುತ್ತುಗಳ ದೊಡ್ಡ ವ್ಯಾಪಾರಿಯಾದನು.
ಈ ಕಥೆ ನಮಗೆ ಒಂದು ಆಳವಾದ ಸತ್ಯವನ್ನು ಕಲಿಸುತ್ತದೆ. ಸಮಯ ಮತ್ತು ತಾಳ್ಮೆ ನಮ್ಮಲ್ಲಿರುವ ಎರಡು ಅತ್ಯಂತ ಶಕ್ತಿಶಾಲಿ ರತ್ನಗಳಾಗಿವೆ. ಆದರೂ ನಾವು ಅವುಗಳನ್ನು ಹೆಚ್ಚಾಗಿ ಹಗುರವಾಗಿ ಪರಿಗಣಿಸುತ್ತೇವೆ. ನಮ್ಮ ಜೀವನದಲ್ಲಿ ನಾವೆಲ್ಲರೂ ಕನಸುಗಳನ್ನು ಹೊಂದಿರುತ್ತೇವೆ. ನಮ್ಮ ವೃತ್ತಿ ಜೀವನದಲ್ಲಿ ಯಶಸ್ವಿಯಾಗಲು, ಸಂಪತ್ತನ್ನು ನಿರ್ಮಿಸಲು ಮತ್ತು ಅರ್ಥಪೂರ್ಣವಾದದ್ದನ್ನು ಸೃಷ್ಟಿಸಲು ಕನಸುಗಳನ್ನು ಕಾಣುತ್ತೇವೆ. ಆದರೆ ಅನೇಕ ಜನರು ಪರಿಪೂರ್ಣ ಸಮಯಕ್ಕಾಗಿ ಕಾಯುತ್ತಲೇ ಇರುತ್ತಾರೆ ಅಥವಾ ಯೋಜನೆಯಂತೆ ವಿಷಯಗಳು ನಡೆಯದಿದ್ದಾಗ ತಮ್ಮ ಗುರಿಯನ್ನು ಮರೆತು ಬಿಡುತ್ತಾರೆ. ಹೆಚ್ಚಿನ ಜನರು ತಮ್ಮ ಸಮಯವನ್ನು ವ್ಯರ್ಥ ಮಾಡುವ ಮೂಲಕ ಅಥವಾ ತಾಳ್ಮೆ ಕಳೆದುಕೊಳ್ಳುವ ಮೂಲಕವೇ ವಿಫಲರಾಗುತ್ತಾರೆ. ಕಥೆಯಲ್ಲಿನ ಯುವಕನಂತೆಯೇ ನಾವೆಲ್ಲರೂ ಜೀವನದಲ್ಲಿ ಅನುಮಾನ ಮತ್ತು ನಿರಾಶೆಯ ಕ್ಷಣಗಳನ್ನು ಎದುರಿಸುತ್ತೇವೆ. ಆದರೆ ನಿಜವಾದ ಯಶಸ್ಸು ತಮ್ಮ ಸಮಯವನ್ನು ಗೌರವಿಸುವ ಮತ್ತು ಪ್ರಯಾಣದುದ್ದಕ್ಕೂ ತಾಳ್ಮೆಯಿಂದಿರುವವರಿಗೆ ಮಾತ್ರ ಬರುತ್ತದೆ. ಗೊಂದಲಗಳು, ತ್ವರಿತ ಪ್ರತಿಫಲಗಳು ಮತ್ತು ತ್ವರಿತ ನಿರೀಕ್ಷೆಗಳಿಂದ ತುಂಬಿರುವ ಈ ಜಗತ್ತಿನಲ್ಲಿ ಸಮಯ ಮತ್ತು ತಾಳ್ಮೆಯ ಮೌಲ್ಯವನ್ನು ನಿಜವಾಗಿಯೂ ಅರ್ಥಮಾಡಿಕೊಳ್ಳುವವರು ಯಾವಾಗಲೂ ಮುಂದೆ ಇರುತ್ತಾರೆ. ಈ ಕಥೆ ನಿಮ್ಮ ಹೃದಯವನ್ನು ಮುಟ್ಟಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಹೆಚ್ಚಿನ ಕಥೆಗಳನ್ನು ನೀವು ಬಯಸಿದ್ದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.